ನಮಸ್ಕಾರ, ಬನ್ನಿ ಇವತ್ತು ಪ್ರಜಾವಾಣಿ ಪತ್ರಿಕೆಯ ಫೆಬ್ರವರಿ ಆರರ ಸಂಚಿಕೆಯಲ್ಲಿ ಬಂದಿರೋ ಕೆಲವು ಮುಖ್ಯವಾದ ಸುದ್ದಿಗಳನ್ನ ಒಟ್ಟಿಗೆ ನೋಡೋಣ. ಇವತ್ತಿನ ನಮ್ಮ ಈ ಚರ್ಚೆಯನ್ನ ಮೂರು ಭಾಗಗಳಾಗಿ ನೋಡೋಣ. ಮೊದಲಿಗೆ ರಾಷ್ಟ್ರೀಯ ಸುದ್ದಿಗಳು, ಆಮೇಲೆ ಅಂತಾರಾಷ್ಟ್ರೀಯ ಮತ್ತು ಕೊನೆಯದಾಗಿ ನಮ್ಮ ರಾಜ್ಯದ ಪ್ರಮುಖ ವಿದ್ಯಮಾನಗಳ ಕಡೆ ಗಮನ ಹರಿಸೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ ನಮ್ಮ ಮೊದಲನೇ ವಿಭಾಗ ರಾಷ್ಟ್ರೀಯ ಸುದ್ದಿಗಳ ಜೊತೆಗೆ. ಮೊದಲನೇ ರಾಷ್ಟ್ರೀಯ ಸುದ್ದಿ ಸಾರಿಗೆ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಕೇಂದ್ರ ಸಹಕಾರ ಸಚಿವರಾದ ಅಮಿತ್ ಶಾ ಅವರು ದೆಹಲಿಯಲ್ಲಿ ಭಾರತ ಟ್ಯಾಕ್ಸಿ ಅನ್ನೋ ಒಂದು ಹೊಸ ಸೇವೆಗೆ ಚಾಲನೆ ಕೊಟ್ಟಿದ್ದಾರೆ. ಅಂದ್ಹಾಗೆ ಏನಿದು ಭಾರತ ಟ್ಯಾಕ್ಸಿ, ಇದರ ವಿಶೇಷತೆ ಏನು? ಬನ್ನಿ ನೋಡೋಣ. ಈ ಯೋಜನೆಯ ಅತೀ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದರ ಚಾಲಕನೇ ಮಾಲೀಕ ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಚಾಲಕರು ದುಡಿಯೋ ಪ್ರತಿ ನೂರು ರೂಪಾಯಲ್ಲಿ ಎಂಬತ್ತು ರೂಪಾಯಿ ನೇರವಾಗಿ ಅವರ ಜೇಬಿಗೆ ಹೋಗುತ್ತೆ. ಇನ್ನುಳಿದ ಇಪ್ಪತ್ತು ರೂಪಾಯಿ ಪ್ಲಾಟ್ಫಾರ್ಮ್ ನಿರ್ವಹಣೆಗೆ ಅಂತ ಇಟ್ಕೊಂಡ್ರೂ ಆ ಪ್ಲಾಟ್ಫಾರ್ಮ್ನ ಒಡೆತನ ಕೂಡ ಚಾಲಕರದ್ದೇ ಆಗಿರುತ್ತೆ. ಇದು ನಿಜಕ್ಕೂ ಗಿಗ್ ಎಕನಾಮಿಯಲ್ಲಿ ಚಾಲಕರ ಮೇಲೆ ಆಗ್ತಿರೋ ಶೋಷಣೆಯನ್ನ ತಡೆಯೋಕೆ ಒಂದು ದೊಡ್ಡ ಹೆಜ್ಜೆ ಅಂತಾನೆ ಹೇಳ್ಬೋದು. ಇನ್ನು ಇದರ ಗುರಿಯೇನು ಬರೀ ದೆಹಲಿಗೆ ಮಾತ್ರ ಸೀಮಿತವಾಗಿಲ್ಲ. ಮುಂದಿನ ಮೂರು ವರ್ಷಗಳಲ್ಲಿ ಇದನ್ನ ಇಡೀ ದೇಶಕ್ಕೆ ವಿಸ್ತರಿಸೋ ಪ್ಲಾನ್ ಇದೆ. ಅಷ್ಟೇ ಅಲ್ಲ, ಅಮೂಲ್ನಂತಹ ದೊಡ್ಡ ದೊಡ್ಡ ಸಹಕಾರಿ ಸಂಸ್ಥೆಗಳು ಇದ್ರ ಹಿಂದೆ ನಿಂತಿವೆ. ಬರೀ ದುಡಿಮೆ ಅಷ್ಟೇ ಅಲ್ಲ, ಚಾಲಕರಿಗೆ ಆರೋಗ್ಯ ವಿಮೆಯಿಂದ ಹಿಡಿದು ಪೆನ್ಷನ್ ಯೋಜನೆವರೆಗೂ ಒಂದು ರೀತಿ ಸಾಮಾಜಿಕ ಭದ್ರತೆಯನ್ನು ಇದು ಕೊಡುತ್ತೆ. ಕಾರು, ಆಟೋ, ಬೈಕ್ ಹೀಗೆ ಎಲ್ಲಾ ತರಹದ ಸೇವೆಗಳು ಇದರಲ್ಲಿ ಸಿಗಲಿದೆ. ಸರಿ, ಈಗ ತಂತ್ರಜ್ಞಾನದ ಇನ್ನೊಂದು ಮುಖವನ್ನ ನೋಡೋಣ. ವಿಶೇಷವಾಗಿ ನಮ್ಮ ಮಕ್ಕಳ ಮೇಲೆ ಇದು ಹೇಗೆ ಪರಿಣಾಮ ಬೀರ್ತಿದೆ ಅಂತ. ಇತ್ತೀಚೆಗೆ ನಡೆದ ಒಂದು ಸರ್ವೆ ನಗರ ಪ್ರದೇಶದ ಒಂಬತ್ತರಿಂದ ಹದಿನೇಳು ವರ್ಷದ ಮಕ್ಕಳಲ್ಲಿ ಮೊಬೈಲ್ ಚಟ ಹೇಗೆ ಹೆಚ್ಚಾಗ್ತಿದೆ ಅನ್ನೋದ್ರ ಬಗ್ಗೆ ಕೆಲವು ಶಾಕಿಂಗ್ ವಿಷಯಗಳನ್ನ ಹೊರಹಾಕಿದೆ. ಹೌದು, ಲೋಕಲ್ ಸರ್ಕಲ್ಸ್ ಅನ್ನೋ ಸಂಸ್ಥೆ ನಡೆಸಿದ ಈ ಸಮೀಕ್ಷೆಯ ಅಂಕಿಅಂಶಗಳನ್ನ ನೋಡಿದ್ರೆ ನಿಜಕ್ಕೂ ಆಘಾತ ಆಗತ್ತೆ. ಸುಮಾರು ಅರ್ಧಕ್ಕರ್ಧ ಮಕ್ಕಳು, ಅಂದ್ರೆ ಶೇಕಡಾ ನಲವತ್ತೊಂಬತ್ತರಷ್ಟು ಮಕ್ಕಳು ದಿನಕ್ಕೆ ಮೂರು ಗಂಟೆಗಿಂತ ಹೆಚ್ಚು ಸಮಯವನ್ನ ಸ್ಕ್ರೀನ್ ಮುಂದೆ ಕಳೆಯುತ್ತಿದ್ದಾರೆ. ಇದರಲ್ಲೂ ಶೇಕಡಾ ಇಪ್ಪತ್ತೆರಡರಷ್ಟು ಮಕ್ಕಳು ದಿನಕ್ಕೆ ಆರು ಗಂಟೆಗಿಂತ ಹೆಚ್ಚು ಕಾಲ ಮೊಬೈಲ್ ನೋಡ್ತಾರೆ ಅಂದ್ರೆ ನೀವೇ ಯೋಚನೆ ಮಾಡಿ. ಇದು ಖಂಡಿತವಾಗಿಯೂ ಅವರ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ತುಂಬಾನೇ ಕೆಟ್ಟ ಪರಿಣಾಮ ಬೀರಬಹುದು. ಈ ಸಮಸ್ಯೆಯನ್ನ ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO ಕೂಡ ತುಂಬಾನೇ ಗಂಭೀರವಾಗಿ ತೆಗೆದುಕೊಂಡಿದೆ. ಇದನ್ನ ಇಂಟರ್ನೆಟ್ ಗೇಮಿಂಗ್ ಡಿಸಾರ್ಡರ್ ಅಂತ ಒಂದು ಮಾನಸಿಕ ಆರೋಗ್ಯ ಸಮಸ್ಯೆ ಅಂತಾನೆ ಅಧಿಕೃತವಾಗಿ ಗುರುತಿಸಿದೆ. ಇದಕ್ಕೆ ಪರಿಹಾರವಾಗಿ ನಮ್ಮ ಬೆಂಗಳೂರಿನ ಹೆಮ್ಮೆಯ ಸಂಸ್ಥೆ ನಿಮ್ಹಾನ್ಸ್ ಶಟ್ ಅಂದ್ರೆ ಎಸ್ ಎಚ್ ಯು ಟಿ ಅನ್ನೋ ಹೆಸರಿನಲ್ಲಿ ಒಂದು ವಿಶೇಷ ಕ್ಲಿನಿಕ್ ಅನ್ನೇ ಶುರು ಮಾಡಿದೆ.
ಈಗ ಬನ್ನಿ, ದೇಶದ ರಕ್ಷಣಾ ವಲಯದ ಒಂದು ಮಹತ್ವದ ಸುದ್ದಿಯ ಕಡೆಗೆ ಹೋಗೋಣ. ನಮ್ಮದೇ ಸಂಸ್ಥೆಯಾದ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂದ್ರೆ ಎಚ್ಎಎಲ್ ಐದು ಹೊಚ್ಚ ಹೊಸ ತೇಜಸ್ ಲಘು ಯುದ್ಧ ವಿಮಾನಗಳನ್ನ ಭಾರತೀಯ ವಾಯುಪಡೆಗೆ ಹಸ್ತಾಂತರಿಸೋಕೆ ರೆಡಿ ಮಾಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿದ್ದ ಒಂದು ದೊಡ್ಡ ಡೀಲ್ನ ಭಾಗ. ಒಟ್ಟು ಎಂಬತ್ಮೂರು ತೇಜಸ್ ಮಾರ್ಕ್ ಒನ್ ಎ ಯುದ್ಧ ವಿಮಾನಗಳಿಗಾಗಿ ರಕ್ಷಣಾ ಇಲಾಖೆ ಮತ್ತು ಎಚ್ಎಎಲ್ ನಡುವೆ ಆಗಿದ್ದ ಈ ಒಪ್ಪಂದದ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳು. ಇದು ನಮ್ಮ ಮೇಕ್ ಇನ್ ಇಂಡಿಯಾ ಯೋಜನೆಗೆ ಸಿಕ್ಕಂತ ಒಂದು ದೊಡ್ಡ ಬೂಸ್ಟ್ ಅಂತಾನೆ ಹೇಳಬಹುದು. ಸರಿ, ರಾಷ್ಟ್ರೀಯ ಸುದ್ದಿಗಳನ್ನ ನೋಡಿದ್ವಿ. ಈಗ ನಮ್ಮ ಎರಡನೇ ವಿಭಾಗ ಅಂತಾರಾಷ್ಟ್ರೀಯ ಸುದ್ದಿಗಳ ಕಡೆಗೆ ಹೋಗೋಣ. ಅಂತಾರಾಷ್ಟ್ರೀಯ ವಾಣಿಜ್ಯ ರಂಗದಲ್ಲಿ ಒಂದು ದೊಡ್ಡ ಬೆಳವಣಿಗೆಯಾಗಿದೆ. ಭಾರತ ಮತ್ತು ಅಮೆರಿಕ ತಮ್ಮ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದದ ಮೊದಲ ಹಂತಕ್ಕೆ ಬರುವ ಮಾರ್ಚ್ ತಿಂಗಳಲ್ಲಿ ಸಹಿ ಹಾಕಲಿವೆ ಅಂತ ತಿಳಿದುಬಂದಿದೆ. ಈ ಒಪ್ಪಂದದಿಂದ ಆಗೋ ಅತಿದೊಡ್ಡ ಲಾಭ ಅಂದ್ರೆ ಟ್ಯಾಕ್ಸ್ ಕಡಿತ. ಸದ್ಯಕ್ಕೆ ಅಮೆರಿಕಕ್ಕೆ ರಫ್ತಾಗೋ ನಮ್ಮ ಭಾರತೀಯ ವಸ್ತುಗಳ ಮೇಲೆ ಶೇಕಡಾ ಐವತ್ತರಷ್ಟು ದೊಡ್ಡ ಸುಂಕ ಇದೆ. ಆದ್ರೆ ಈ ಒಪ್ಪಂದ ಆದ್ಮೇಲೆ ಇದು ಶೇಕಡಾ ಹದಿನೆಂಟಕ್ಕೆ ಇಳಿಯಲಿದೆ. ಇದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಪ್ರಾಡಕ್ಟ್ಗಳಿಗೆ ಅಮೆರಿಕನ್ ಮಾರ್ಕೆಟ್ನಲ್ಲಿ ಹೆಚ್ಚು ಕಾಂಪಿಟಿಷನ್ ಕೊಡೋಕೆ ಸಾಧ್ಯ ಆಗುತ್ತೆ. ಭಾರತದ ವ್ಯಾಪಾರ ಸಂಬಂಧ ಬರೀ ಅಮೆರಿಕ ಜೊತೆಗಷ್ಟೇ ಅಲ್ಲ, ಗಲ್ಫ್ ರಾಷ್ಟ್ರಗಳ ಜೊತೆಗೂ ಗಟ್ಟಿಯಾಗ್ತಿದೆ. ಗಲ್ಫ್ ಸಹಕಾರ ಮಂಡಳಿ ಅಂದ್ರೆ ಜಿಸಿಸಿ ಜೊತೆಗಿನ ಮುಕ್ತ ವ್ಯಾಪಾರ ಒಪ್ಪಂದದ ನಿಯಮಗಳೆಲ್ಲ ಫೈನಲ್ ಆಗಿದೆ. ಸೌದಿ ಅರೇಬಿಯಾ, ಯುಎಇ ಇಂತಹ ತೈಲ ಶ್ರೀಮಂತ ದೇಶಗಳನ್ನ ಒಳಗೊಂಡಿರೋ ಈ ಮಂಡಳಿ ಜೊತೆಗಿನ ಒಪ್ಪಂದ ಭಾರತದ ಇಂಧನ ಭದ್ರತೆ ಮತ್ತು ರಫ್ತು ಎರಡಕ್ಕೂ ತುಂಬಾನೇ ಮುಖ್ಯವಾಗತ್ತೆ. ಈಗ ಕೇಳೋಕೆ ತುಂಬಾನೇ ಖುಷಿಯಾಗೋ ಒಂದು ಸುದ್ದಿ. ಭಾರತದ ಶಿಕ್ಷಕಿ ರುಬಾಲ್ ನಾಗಿ ಅವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಮಾಡಿರುವ ಅದ್ಭುತ ಕೆಲಸಕ್ಕಾಗಿ ತುಂಬಾನೇ ಪ್ರತಿಷ್ಠಿತ ಗ್ಲೋಬಲ್ ಟೀಚರ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ರುಬಾಲ್ ನಾಗಿ ಅವರ ಟೀಚಿಂಗ್ ಸ್ಟೈಲ್ ಇದೆಯಲ್ಲ, ಅದು ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ. ಅವರು ಸ್ಲಮ್ಗಳ ಗೋಡೆಗಳನ್ನೇ ತಮ್ಮ ಬ್ಲ್ಯಾಕ್ ಬೋರ್ಡ್ ಮಾಡ್ಕೊಂಡಿದ್ದಾರೆ. ಆ ಗೋಡೆಗಳ ಮೇಲೆ ಸುಂದರ ಚಿತ್ರಗಳನ್ನ ಬಿಡಿಸಿ ಆ ಕಲೆಯ ಮೂಲಕವೇ ಮಕ್ಕಳಿಗೆ ಸೈನ್ಸ್, ಮ್ಯಾಥ್ಸ್ನಂತಹ ಕಷ್ಟದ ಸಬ್ಜೆಕ್ಟ್ಗಳನ್ನ ಹೇಳ್ಕೊಡ್ತಾರೆ. ಶಾಲೆಗೆ ಹೋಗಕ್ಕಾಗದ ಮಕ್ಕಳಿಗೆ ಜ್ಞಾನದ ಬಾಗಿಲು ತೆರೆಯೋದೇ ಅವರ ಗುರಿ. ಅವರ ಈ ಅದ್ಭುತ ಸೇವೆಗೆ ಸಂದಿರೋ ಈ ಪ್ರಶಸ್ತಿ ಜೊತೆಗೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ನಗದು ಬಹುಮಾನ ಕೂಡ ಇದೆ. ಸರಿ, ಈಗ ನಮ್ಮ ಕೊನೆಯ ವಿಭಾಗಕ್ಕೆ ಬಂದ್ಬಿಡೋಣ. ನಮ್ಮ ಕರ್ನಾಟಕ ರಾಜ್ಯದ ಕೆಲವು ಪ್ರಮುಖ ಸುದ್ದಿಗಳನ್ನ ನೋಡೋಣ. ಇವತ್ತಿನ ಡಿಜಿಟಲ್ ಜಗತ್ತಿನ ಒಂದು ದೊಡ್ಡ ತಲೆನೋವು ಅಂದ್ರೆ ಫೇಕ್ ನ್ಯೂಸ್. ಈ ಸುಳ್ಳು ಸುದ್ದಿಗಳ ಹಾವಳಿಗೆ ಕಡಿವಾಣ ಹಾಕೋಕೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಡೋ ದ್ವೇಷ ಮತ್ತು ಸುಳ್ಳು ಮೆಸೇಜ್ಗಳನ್ನ ಪತ್ತೆ ಮಾಡೋಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ ಬೇಸ್ ಸಾಫ್ಟ್ವೇರ್ ಬಳಸೋಕೆ ನಿರ್ಧಾರ ಮಾಡಿದೆ. ಸರ್ಕಾರ ಈ ಸಮಸ್ಯೆಯನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಅನ್ನೋಕೆ ಈ ನಂಬರೇ ಸಾಕ್ಷಿ. ಈ ಒಂದು ಹೈಟೆಕ್ ತಂತ್ರಜ್ಞಾನಕ್ಕಾಗಿ ಬರೋಬ್ಬರಿ ಅರವತ್ತೇಳು ಪಾಯಿಂಟ್ ಎರಡು ಆರು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಆನ್ಲೈನ್ನಲ್ಲಿ ಸಮಾಜದ ಶಾಂತಿಯನ್ನ ಹಾಳ್ಮಾಡೋರು ವಿರುದ್ಧದ ಹೋರಾಟದಲ್ಲಿ ಇದೊಂದು ದೊಡ್ಡ ಹೆಜ್ಜೆ.
ಹಾಗಾದ್ರೆ ಈ ಸಾಫ್ಟ್ವೇರ್ ಹೇಗೆ ಕೆಲಸ ಮಾಡುತ್ತೆ? ಇದು ಫೇಸ್ಬುಕ್, ಟ್ವಿಟರ್ನಂತಹ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನ ಆಟೋಮ್ಯಾಟಿಕ್ ಆಗಿ ಸ್ಕ್ಯಾನ್ ಮಾಡುತ್ತೆ. ಯಾವ್ದಾದ್ರೂ ಪೋಸ್ಟ್ ಸುಳ್ಳು ಅಥವಾ ಪ್ರಚೋದನಾಕಾರಿ ಅಂತ ಗೊತ್ತಾದ್ರೆ ತಕ್ಷಣವೇ ಆಯಾ ಜಿಲ್ಲೆಯ ಪೊಲೀಸ್ ಯೂನಿಟ್ಗೆ ಅಲರ್ಟ್ ಕಳಿಸುತ್ತೆ. ಆದರೆ ಅಧಿಕೃತ ಸುದ್ದಿ ಮಾಧ್ಯಮಗಳ ವೆಬ್ಸೈಟ್ಗಳಿಗೆ ಇದರಿಂದ ವಿನಾಯಿತಿ ಇದೆ. ಈಗ ಪೊಲೀಸ್ ಇಲಾಖೆಯಲ್ಲಿ ಇನ್ನಷ್ಟು ಪಾರದರ್ಶಕತೆ ತರೋ ಒಂದು ಸುದ್ದಿಯನ್ನ ನೋಡೋಣ. ನೈನ್ಟೀನ್ ಸಿಕ್ಸ್ಟಿ ತ್ರೀರ ಪೊಲೀಸ್ ಕಾಯ್ದೆಗೆ ತಿದ್ದುಪಡಿ ತರೋಕೆ ರಾಜ್ಯ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ತಮ್ಮ ಡ್ಯೂಟಿಯಲ್ಲಿ ನಿರ್ಲಕ್ಷ್ಯ ತೋರೋ, ತಪ್ಪು ನಡತೆ ಇರೋ ಅಥವಾ ಕ್ರಿಮಿನಲ್ ಆಕ್ಟಿವಿಟೀಸ್ನಲ್ಲಿ ಭಾಗಿಯಾಗಿರೋ ಯಾವುದೇ ಪೊಲೀಸ್ ಸಿಬ್ಬಂದಿಯನ್ನ ತಕ್ಷಣವೇ ವರ್ಗಾವಣೆ ಮಾಡೋ ಅಧಿಕಾರವನ್ನ ಪೊಲೀಸ್ ಸ್ಥಾಪನಾ ಮಂಡಳಿಗೆ ಕೊಡೋದು. ಇದರಿಂದ ಇಲಾಖೆಯಲ್ಲಿ ಡಿಸಿಪ್ಲಿನ್ ಕಾಪಾಡೋಕೆ ಇನ್ನಷ್ಟು ಸಹಾಯ ಆಗತ್ತೆ. ನಮ್ಮ ರಾಜ್ಯದ ಸುದ್ದಿಗಳ ಕೊನೆಯಲ್ಲಿ ಕನ್ನಡ ಚಿತ್ರರಂಗದ ಎಲ್ಲ ಅಭಿಮಾನಿಗಳಿಗೂ ಒಂದು ಸಿಹಿ ಸುದ್ದಿ. ನಮ್ಮೆಲ್ಲರ ಪ್ರೀತಿಯ ನಾದಬ್ರಹ್ಮ ಹಂಸಲೇಖ ಅವರಿಗೆ ಪ್ರತಿಷ್ಠಿತ ಜೀವಮಾನ ಸಾಧನೆ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕೊನೆಯ ದಿನ ಈ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹಂಸಲೇಖ ಅವರಿಗೆ ಈ ಗೌರವವನ್ನ ಸಲ್ಲಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ದಿಗ್ಗಜರಾದ ಸಾಧು ಕೋಕಿಲ, ಜಯಮಾಲಾ, ಪ್ರಕಾಶ್ ರಾಜ್ ಅವರಂತಹ ಗಣ್ಯರು ಕೂಡ ಭಾಗವಹಿಸಲಿದ್ದಾರೆ. ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಯಲ್ಲಿ ನಮ್ಮ ಜೊತೆಗೆದ್ದಿದ್ದಕ್ಕೆ ಧನ್ಯವಾದಗಳು. ಸಹಕಾರಿ ತತ್ವದ ಟ್ಯಾಕ್ಸಿಯಿಂದ ಹಿಡಿದು ಸುಳ್ಳು ಸುದ್ದಿ ಪತ್ತೆ ಹಚ್ಚೋ ಎಐವರೆಗೆ ತಂತ್ರಜ್ಞಾನ ನಮ್ಮ ಸಮಾಜವನ್ನ ಹೇಗೆಲ್ಲ ಬದಲಾಯಿಸ್ತಿದೆ ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.